ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನ್ನೇ ಬಯಸಿದ ಹೃದಯ ಭಾಗ ಹನ್ನೆರಡು. ಇತಿ ಇತಿ ಎಲ್ಲೇ ಸತ್ತಿದೀಯಾ ಎಂಬ ಧ್ವನಿಗೆ ರೂಮಿನಿಂದ ಆಚೆ ಬಂದವಳಿಗೆ ರಾಶಿ ಪಾತ್ರೆ ತೊಳೆಯಲು ಹೇಳಿದರು. ಇಲ್ಲ ಚಿಕ್ಕಮ್ಮ, ನನ್ನ ಕೈಲಿ ಆಗಲ್ಲ, ಬೇಕಿದ್ರೆ ನೀವೇ ತೊಳಿರಿ, ಇಲ್ಲ ನಾಳೆ ಬೆಳಗ್ಗೆವರೆಗೂ ಹಾಗೆ ಇಡಿ ಎಂದು ಧೈರ್ಯವಾಗಿ ನುಡಿದಳು ಇತಿ ಮೊದಲ ಬಾರಿ. ಏನೇ ನನಗೆ ಎದುರಾಡ್ತೀಯಾ ಎಂದು ಅವಳ ಚಿಕ್ಕಮ್ಮ ಕೈ ಎತ್ತಲು ಬಂದ ಕೈ ಹಿಡಿದು, ಚಿಕ್ಕಮ್ಮ ಹೊಡೆಯೋಕೆ ನನಗೂ ಕೈಮಿದೆ, ನೀವು ಕೈ ಎತ್ತಿದರೆ ನಾನು ಕೈ ಎತ್ತುತ್ತೀನಿ ಎಂದಳು. ಯಾವುದೋ ಧಾರಾವಾಹಿ ನೋಡಿ ಒಂದು ಗಂಟೆ ಪ್ರಾಕ್ಟೀಸ್ ಮಾಡಿ ಹೇಳಿದಳು ಆ ಪದಗಳನ್ನು. ಅಯ್ಯೋ ಅಯ್ಯೋ, ನನ್ನ ಮೇಲೆ ಕೈ ಮಾಡ್ತೀನಿ ಅಂತೀಯೇನೆ, ತಾಯಿ ಇಲ್ಲದ ತಬ್ಲಿ ಅಂತ ಚೆನ್ನಾಗಿ ನೋಡಿಕೊಂಡ್ರೆ ನನ್ನ ಮೇಲೆ ಕೈ ಎತ್ತುವಷ್ಟು ಧೈರ್ಯ ಬಂತಾ ಎಂದು ಅಳುವ ನಾಟಕ ಆಡಿದರು. ಚಿಕ್ಕಮ್ಮ, ನಿಮ್ಮ ಮೇಲೆ ಕೈ ಮಾಡುವಷ್ಟು ಕೆಟ್ಟವಳಲ್ಲ ನಾನು. ನೋಡಿ ಇಲ್ಲಿ, ಆವಾಗಲೇ ಅಡುಗೆ ಮಾಡಬೇಕಾದ್ರೆ ಬಿಸಿ ಪಾತ್ರೆ ತಗುಲಿ ಕೈ ಚರ್ಮ ಸುಟ್ಟಿದೆ, ನೀರು ಮುಟ್ಟಿದ್ರೆ ಉರಿಯುತ್ತೆ, ಅದಕ್ಕೆ ನಾನು ಪಾತ್ರೆ ತೊಳೆಯಲ್ಲ ಅಂದಿದ್ದು ಎಂದು ತನ್ನ ಕೈ ತೋರಿಸಿದಳು. ಅವಳ ಕೈ ಚರ್ಮ ಪೂರ್ತಿಯಾಗಿ ಕಿತ್ತು ಹೋಗಿತ್ತು. ಅದೆಷ್ಟೇ ಕಷ್ಟ ಕೊಟ್ಟರೂ ಅವಳ ಕೈ ನೋಡಿ ನೇತ್ರಾವತಿಯವರ ಮನಸ್ಸು ಒಮ್ಮೆ ಮರುಗಿದಂತೂ ಸುಳ್ಳಲ್ಲ. ಅಯ್ಯೋ, ಇದೇನು ಹೀಗೆ ಮಾಡ್ಕೊಂಡಿದೀಯಾ, ಬಾಯಿಲಿ ಆಯಿಂಟ್ಮೆಂಟ್ ಹಚ್ತೀನಿ ಎಂದರು. ಅವರೇ ಹಚ್ಚಿ ಸ್ವಲ್ಪ ಸಮಯ ರೆಸ್ಟ್ ಮಾಡು ಎಂದೇಳಿ ಅವಳನ್ನು ರೂಮಿನಲ್ಲಿ ಬಿಟ್ಟು ಹೋದರು. ರಾತ್ರಿ ಅಡುಗೆಯನ್ನು ಸಹ ಅವರೇ ಮಾಡಿ ಅವಳಿಗೆ ತುತ್ತು ಕೊಟ್ಟರು. ಬಿಡಿ ಚಿಕ್ಕಮ್ಮ, ನಾನೇ ಊಟ ಮಾಡ್ತೀನಿ ಎಂದರೂ ಕೇಳದೆ ಅವರೇ ಊಟ ಮಾಡಿಸಿದರು. ಒಂದು ಕ್ಷಣ ಅವಳ ಕಣ್ ತುಂಬಿ ಬಂದಾಗ, ಕಣ್ಣೀರು ಜಾರಿದಾಗ, ಅಳಬೇಡ ಕಣೆ, ನಾನು ನೀನಂದುಕೊಂಡಷ್ಟು ಕೆಟ್ಟವಳಲ್ಲ ಎಂದರು. ಮಾರನೇ ದಿನವೂ ಸಹಿತ ಅವರೇ ಎಲ್ಲ ಕೆಲಸ ಮಾಡಿದರು. ಆದರೆ ಚಿಕ್ಕಮ್ಮನ ದಿಢೀರ್ ಬದಲಾವಣೆಗೆ ಕಾರಣ ಏನೆಂದು ಈತಿಗೆ ತಿಳಿಯಲೇ ಇಲ್ಲ. ಈತಿಗೆ ಕಷ್ಟ ಕೊಡುವ ವಿಷಯ ತಿಳಿದು ಜಯರಾಮ್ ಮಗಳ ಹೆಸರಿಗೆ ಮನೆಯನ್ನು ವರ್ಗಾಯಿಸಿದರು. ಅದೇ ಕಾರಣ ಪ್ರೀತಿ ಉಕ್ಕಿ ಹರಿಯುತ್ತಿರುವುದು. ಇದರ ಅರಿವಿರದೆ ಅದೇ ಪ್ರೀತಿ ನಿಜವೆಂದು ನಂಬಿ ತುಂಬ ಖುಷಿಯಲ್ಲಿದ್ದು ಅವಳ ವಿದ್ಯಾಭ್ಯಾಸ ಸಹ ಚೆನ್ನಾಗಿ ನಡೆಯುತ್ತಿತ್ತು. ಹೇಗೋ ಈಗೀಗ ಚಿಕ್ಕಮ್ಮನ ಕಾಟ ಕಡಿಮೆಯಾಗಿ ಖುಷಿಯಿಂದಲೇ ಎದ್ದಳು ಇತಿ. ಅಂದು ಸಮೃದ್ಧ ಫಾರಿನಿಂದ ಬರುವ ದಿನ. ಏರ್ಪೋರ್ಟ್ನಿಂದ ಸೀದಾ ಕಾರಿನಲ್ಲಿ ಬರುತ್ತಿದ್ದ. ಅಪರೂಪಕ್ಕೆ ಒಂದೊಳ್ಳೆ ಚಂದದ ಚೂಡಿದಾರ್ ತೊಟ್ಟು ದಾರಿಯಲ್ಲಿ ದೇವಸ್ಥಾನಕ್ಕೆ ಅರ್ಚಕರು ಕೊಟ್ಟ ಮಲ್ಲಿಗೆ ಮುಡಿದು ಮುಖದಲ್ಲಿ ಮಾಸದ ನಗೆ ಹೊತ್ತು ಬರುತ್ತಿದ್ದಳು ಕಾಲೇಜಿಗೆ. ಅದೇ ದಾರಿಯಲ್ಲಿ ಒಂದು ಬೈಕ್ಗೆ ಆಕ್ಸಿಡೆಂಟ್ ಆಗಿ ಟ್ರಾಫಿಕ್ ಜಾಮ್ ಆಗಿತ್ತು. ಅದೇ ಟ್ರಾಫಿಕ್ನಲ್ಲಿ ನಮ್ಮ ಹೀರೋ ಇಶಿತಾ, ನಿತಿನ್ ಸಹ ಇದ್ರು. ಯಾರೊಬ್ಬರೂ ಕೇರ್ ಮಾಡದ ಅವನನ್ನು ಸ್ಥಳೀಯ ಆಸ್ಪತ್ರೆಗೆ ಆಸ್ಪತ್ರೆಗೆ ಸಾಗಿಸಿದ್ಲು. ಅವಳನ್ನು ನೋಡಿದ್ದೇ ಆಕರ್ಷಿತ ನಿತಿನ್. ಸಮೃದ್ಧಿಗೆ ಮನಸ್ಸಿನ ಒಂದು ಮೂಲೆಯಲ್ಲಿ ಜಾಗ ಪಡೆದಳು. ಆಟೋದಲ್ಲಿ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವನಿಗೆ ಎಚ್ಚರ ಆಗುವವರೆಗೂ ಅಲ್ಲೇ ಇದ್ಲು. ಅವನಿಗೆ ಅಷ್ಟಾಗಿ ಗಾಯಗಳೇನೂ ಆಗಿರಲಿಲ್ಲ. ಬದಲಾಗಿ ಬೈಕ್ಗೆ ಪ್ರಜ್ಞೆ ತಪ್ಪಿದ್ದ. ಅವನೇ ವಿಹಾನ್. ಅಣ್ಣ, ನಿಮಗೇನೂ ಆಗಿಲ್ಲ ಅಲ್ವಾ? ಅಪಘಾತಕ್ಕೆ ಭಯ ಪ್ರಜ್ಞೆದೆ ಅಷ್ಟೇ ಎಂದಳು. ನಿನ್ನ ನೋಡಿದರೆ ನನ್ನ ತಂಗಿ ನೆನಪಾಗ್ತಾಳೆ ಪುಟ್ಟ, ಅವಳು ನಿನ್ನಾಗೆ ಇದ್ಲು. ಎನಿವೆ thank you ಎಂದ ವಿಹಾನ್. ಇವಾಗೆಲ್ಲಿದ್ದಾರೆ ಅಣ್ಣವರು? ಅವರ ಹೆಸರೇನು? Thanks ಎಲ್ಲ ಬೇಡ ಎಂದವಳ ಮೇಲೆ ವಿಶೇಷ ಕಾಳಜಿ ಮೂಡಿದ್ದಂತೂ ಸುಳ್ಳಲ್ಲ. ಅವಳ ಹೆಸರು ಪ್ರಗತಿ, ಆಕ್ಸಿಡೆಂಟಲ್ಲಿ ಸತ್ತೋದ್ಲು ಎಂದವನ ಕಣ್ಣು ತುಂಬಿತ್ತು. ಸಾರಿ ಅಣ್ಣ, ಇನ್ಮೇಲೆ ನಾನೇ ನಿಮ್ಮ ತಂಗಿ, ನಿಮ್ಮ ಅಡ್ರೆಸ್ ಕೊಡಿ, ನಾನು ಮತ್ತೆ ಬಂದು ನೋಡ್ಕೊಂಡು ಹೋಗ್ತೀನಿ ಎಂದು ಅವನಿಗೆ ಲಘುವಾಗಿ ಅಪ್ಪುಗೆ ನೀಡಿ ಅಲ್ಲಿಂದ ಹೊರಟಳು. ಅಂದಿನಿಂದ ಶುರುವಾಗಿತ್ತು ಅಣ್ಣ ತಂಗಿ ಬಾಂಧವ್ಯ. ಯಾರೊಬ್ಬರ ಬಳಿಯೂ ತನ್ನ ಕಷ್ಟ ಹೇಳಿಕೊಳ್ಳದ ಅವಳು ಅವನ ಬಳಿ ಮಾತ್ರ ಎಲ್ಲವನ್ನು ಹೇಳಿ ಹಗುರಾಗುತ್ತಿದ್ಲು.
ಮನಸ್ಸು ತುಂಬ ಭಾರವೆನಿಸಿದಾಗ, ಅಮ್ಮನ ನೆನಪಾದಾಗ ಅವನ ಬಳಿ ಹೇಳಿಕೊಂಡು ಅಳುತ್ತಿದ್ಲು. ರತ್ನಜಿಯ ಬಿಟ್ಟರೆ ಪ್ರಪಂಚದಲ್ಲಿ ಯಾರಿಗಾದರೂ ಅವಳ ಕಷ್ಟ ತಿಳಿದಿದ್ರೆ ಅದು ವಿಹಾನ್ಗೆ ಮಾತ್ರ. ಅವನಲ್ಲಿ ಅವನು ತಂಗಿ ನೋಡಿದರೆ ಅವನಲ್ಲಿ ಇವಳು ತನ್ನ ಅಮ್ಮನ ಮಮತೆ ನೋಡುತ್ತಿದ್ಲು. ಅಕ್ಕ, ನಿನ್ನ ತಂಗಿ ಇಶಿತಾ ನಾನು ಕೆಲಸ ಮಾಡೋ ಹೋಟೆಲಲ್ಲಿ ಇದ್ದಾಳೆ ಯಾವುದೋ ಹುಡುಗನ ಜೊತೆ ಎಂದು ತನ್ನ ಪಕ್ಕದ ಮನೆಯ ಹುಡುಗನ ಮಾತಿಗೆ ಅವನು ಹೇಳಿದ ಹೋಟೆಲ್ಗೆ ನಡೆದ್ಲು. ಯಾರಿಗೂ ಹೇಳದೆ ಬಂದಿದ್ದು ದೊಡ್ಡ ತಪ್ಪು. ಅವನ ಬಳಿಯೇ ಅವಳಿದ್ದ ರೂಮ್ ನಂಬರ್ ಕೇಳಿ ಅಲ್ಲಿಗೆ ಹೋದ್ಲು. ಇಶಿತಾಳ ಮೈ ಮೇಲೆ ಪ್ರಜ್ಞೆ ಇಲ್ಲ, ಅರೆನಗ್ನ ಸ್ಥಿತಿಯಲ್ಲಿದ್ದಾಳೆ. ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅವಳು ಡ್ರಗ್ಸ್ ತೆಗೆದುಕೊಂಡಿದ್ದಾಳೆಂದು. ಒಳಗೆ ಬಂದವಳೆ ನಿತಿನ್ ಕಾಲರಿಡಿದು ಏನು ಮಾಡಿದೆ ಅವಳಿಗೆ ಎಂದು ಬೆದರಿಕೆ ಹಾಕಿದ್ಲು. ಇನ್ನೂ ಏನೂ ಮಾಡಿಲ್ಲ ಚೀನೆ, ನನಗೆ ನೀನು ಬೇಕು. ಅವತ್ತು ಟ್ರಾಫಿಕ್ನಲ್ಲಿ ನಿನ್ನ ನೋಡಿ ಸುಸ್ತಾಗೋದೆ. ನಿನ್ನ ಬಗ್ಗೆ ವಿಚಾರಿಸಿದ್ದಕ್ಕೆ ಇವಳ ತಂಗಿ ಅಂತ ಗೊತ್ತಾಯಿತು. ಒಂದು ದಿನ ಕರ್ಕೊಂಡು ಬಾರೆ ಅಂದೆ, ಆಗಲ್ಲ ಅಂದ್ಲು. ಡ್ರಗ್ ಇಂಜೆಕ್ಟ್ ಮಾಡಿದೆ, ಹೊತ್ಕೊಂಡು ಬಂದೆ ಎಂದವನ ಮಾತು ಮುಗಿಯುವ ಮುನ್ನವೇ ಅವನ ಕೆನ್ನೆಯ ಮೇಲೆ ತನ್ನ ಬೆರಳಚ್ಚು ಮೂಡಿಸಿದ್ಲು. ಅವನು ಅದೇ ಸಿಟ್ಟಿಗೆ ಅವಳ ಬಟ್ಟೆಗೆ ಕೈ ಹಾಕಿದ. ಮೊದಲೇ ತಂದಿದ್ದ ಚಾಕು ತೋರಿಸಿ ಹೆದರಿಸಿದ್ಲು. ಒಂದೆರಡು ಗೀರುಗಳನ್ನು ಹಾಕಿದ್ಲು. ಕೊನೆಗೆ ಸೋತ ನಿತಿನ್ ಬಾಲ ತುಳಿದುಕೊಂಡ ಹಾವಾಗಿದ್ದ. ಡೋರ್ ಹೊರಗಿನಿಂದ ಕ್ಲೋಸ್ ಮಾಡಿಸಿ ಅವರನ್ನು ಬೆಳಗ್ಗೆವರೆಗೂ ಅಲ್ಲೇ ಉಳಿಸಿಕೊಂಡ. ಅವರ ನಡುವೆ ಏನು ನಡೆಯದೆ ಹೋದರೂ ಇಶಿತಾಳ ಸ್ಥಿತಿ ಎಲ್ಲರಿಗೂ ಅನುಮಾನ ತಂದಿತ್ತು. ಅಂದು ಅದೇ ಹೋಟೆಲ್ನಲ್ಲಿ ಸಮೃದ್ಧ ಸಹ ಇದ್ದ. ಆದರೆ ಅವನಿಗೆ ಅಲ್ಲಿ ಯಾರಿದ್ದಾರೆ ಎಂಬುದು ತಿಳಿದಿಲ್ಲ. ಅಲ್ಲಿ ಏನು ನಡೆಯುತ್ತಿದೆ ಎಂದು ಮಾತ್ರ ತಿಳಿದಿತ್ತು. ಇದೇ ವಿಷಯವಾಗಿ ನಿತಿನ್ ಇತಿಯನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿರೋದು. ಅಂದು ಹೇಗೋ ಮಾಡಿ ಮನೆಗೆ ಕರೆತಂದ್ಲು. ಈ ವಿಷಯ ಯಾವ ಕಡೆಯಿಂದಲೂ ಮನೆಯಲ್ಲಿ ತಿಳಿಯಬಾರದು ಅಂತ ಎಚ್ಚರಿಸಿದ್ಲು. ಅಂದು ನಡೆದ ಯಾವ ಘಟನೆಗಳು ಇಶಿತಾಗ ನೆನಪಿಲ್ಲ. ಹಾಗಾಗಿ ನಿತಿನ್ ತನ್ನ ನಾಟಕ ಮುಂದುವರಿಸಿದ. ಅವಳ ಪ್ರೇಮಿಯಾಗಿ ಎಲ್ಲರ ಮುಂದೆ ನಿಂತ ಅವಳನ್ನು ಅತಿಯಾಗಿ ಪ್ರೀತಿಸುವ ಹಾಗೆ ನಟಿಸುತ್ತಿದ್ದ. ಆದರೆ ಅವನ ಪೂರ್ಣ ಗಮನ ಇದ್ದುದು ಕೇವಲ ಇತಿಯ ಮೇಲೆ. ಅವಳು ಇದನ್ನು ಗಮನದಲ್ಲಿ ಇಟ್ಟುಕೊಂಡೇ ಎಲ್ಲಾದರೂ ಹೊರಗೆ ಹೋಗುವಾಗ ಪೆಪ್ಪರ್ ಸ್ಪ್ರೇ, ಚಾಕು ತೆಗೆದುಕೊಂಡು ಹೋಗುತ್ತಿದ್ಲು. ಇದರ ನಡುವೆ ಇತಿಗೆ ಸಂಬಂಧ ತಂದಿರುದ್ರು ಜಯರಾಮ್. ಅದೇ ಸಂಬಂಧ ಸಮರ್ಥನದ್ದು. ಅವನಿಗೆ ಮೊದಲ ನೋಟದಲ್ಲೇ ಅವಳು ಹಿಡಿಸಿದ್ಲು. ಇತಿ ಅವನ ಕಡೆ ಮುಖ ಸಹಿತ ಆಗಿರಲಿಲ್ಲ. ಮನೆಯವರಿಗೆಲ್ಲ ಒಪ್ಪಿಗೆ ಆಗಿತ್ತು. ಒಂದು ತರಹ ಅನುಕೂಲಸ್ಥರ ಮನೆ ಆದ್ರಿಂದ ಒಪ್ಪಿದ್ರು. ಆದರೆ ಅವರ ಮನೆಯ ಶ್ರೀಮಂತಿಕೆ ನೋಡಿ ಇಶಿತಾ ಈ ಸಂಬಂಧ ನನಗೇ ಆಗಬೇಕು ಎಂದಾಗ ಜಾತಕ ದೋಷದ ನೆಪ ಹೇಳಿ ಮೊದಲು ಇಶಿತಾಳಿಗೆ ಮದುವೆ ಮಾತಾಡಿದ್ರು. ಮೊದಲು ಒಪ್ಪದ ಸಮರ್ಥ್ ಕೊನೆಗೆ ಒಪ್ಪಿದ. ಅದು ಅವನದೇ ಆದ ಒಂದು ಕೆಟ್ಟ ಪ್ಲಾನೊಂದಿಗೆ. ಆದರೆ ಈ ವಿಷಯ ತಿಳಿದ ನಿತಿನ್ ತಾನು ಗೃಹ ಮಂತ್ರಿಯ ಮಗನೆಂದು ಹೇಳಿ ಮತ್ತೆ ಅವಳ ಜೊತೆಗೂಡಿದ. ಅಂದು ತಾನು ನಿತಿನ್ ನಿನ್ನನ್ನು ಪ್ರೀತಿಸುವ ವಿಷಯ ಮನೆಯಲ್ಲಿ ತಿಳಿದಿದೆ. ನಾನು ಐವತ್ತು ಲಕ್ಷ ತೆಗೆದುಕೊಂಡು ಮನೆ ಬಿಟ್ಟು ಬಂದೆ. ಮುಂದೊಂದು ದಿನ ಅವರೇ ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗ್ತಾರೆ, ನೀನು ಮನೆ ಬಿಟ್ಟು ಬಾ ಎಂದ. ಇಶಿತಾ ಆಸ್ತಿಯ ಆಸೆಗೆ ಮನೆಯಲ್ಲಿದ್ದ ಅಷ್ಟು ಹಣ, ಒಡವೆ ಮತ್ತು ಜಯರಾಮರವರ ಆಫೀಸ್ ಹಣ ನಲವತ್ತು ಲಕ್ಷ ರೂಪಾಯಿ ಜೊತೆ ಪರಾರಿಯಾದ್ಲು. ಈ ವಿಷಯ ತಿಳಿದು ಜಯರಾಮ್ ಲಘು ಹೃದಯಾಘಾತದಿಂದ ಆಸ್ಪತ್ರೆ ಸೇರಿದ್ರು. ಅಂದು ಕೊನೆಯ ಎಕ್ಸಾಮ್ ಮುಗಿಸಿ ಬಂದ ಇತಿಗೆ ಈ ವಿಷಯ ತಿಳಿದು ಆಸ್ಪತ್ರೆಗೆ ತೆರಳಿದ್ಲು. ಆದರೆ ಅಷ್ಟರಾಗಲೇ ಪೊಲೀಸ್ ಅವರನ್ನು ಬಂಧಿಸಿದ್ರು ಕಳ್ಳತನದ ಆರೋಪದ ಮೇಲೆ. ನಂತರ ತನ್ನ ಹೆಸರಿಗಿದ್ದ ಮನೆಯನ್ನು ಮಾರಿ ಬಂದ ಐವತ್ತು ಲಕ್ಷದಲ್ಲಿ ಅವರ ಹಣ ತೀರಿಸಿ ಮನೆಗೆ ಕರೆದುಕೊಂಡು ಬಂದ್ಲು. ಅಂದಿನಿಂದ ನೇತ್ರಾವತಿ ಸಂಪೂರ್ಣ ಬದಲಾದರು. ಉಳಿದ ಹಣದಲ್ಲಿ ಪುಟ್ಟ ಮನೆ ಮಾಡಿ ಅಲ್ಲಿಗೆ ಮನೆಯನ್ನು ಸ್ಥಳಾಂತರಿಸಿದ್ಲು. ಅದಾದ ಮೇಲೆ ಜಯರಾಮ್ ಮೊದಲ ಬಾರಿಗೆ ಅವಳನ್ನು ಮಗಳೇ ಎಂದು ಕರೆದಿದ್ದು. ಜಯರಾಮ್ರವರು ಕೆಲಸ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಹಾಗಾಗಿ ವಿಹಾನ್ ಸಹಾಯದಿಂದ ಅವಳು ಗುಪ್ತಾ ಗ್ರೂಪ್ ಆಫ್ ಕಂಪ್ನೀಸಲ್ಲಿ ಕೆಲಸಕ್ಕೆ ಸೇರಿದ್ಲು. ಅವಳ ಕಂಪನಿ ಬಾಸ್ ಗಗನ್. ಒಂದು ತರಹ ನೆಮ್ಮದಿ ಜೀವನವಿತ್ತು. ಎಲ್ಲವನ್ನು ಸರಿದೂಗಿಸಿಕೊಂಡು ಹೋಗ್ತಿದ್ಲು ಅದೇ ಹಣದಲ್ಲಿ. ಆದರೆ ಅವಳಿಗೆ ಇತ್ತೀಚೆಗೆ ತಿಂಗಳ ಸಮಸ್ಯೆ ಹೆಚ್ಚಾಗಿ ಕಾಡುತ್ತಿತ್ತು. ಮೊದಲ ದಿನ ಪ್ರಾಣ ಹೋಗುವಷ್ಟು ನೋವು ತಿಂತಿದ್ಲು. ವೈದ್ಯರ ಬಳಿ ತೋರಿಸಿದ ಮೇಲೆ ಸ್ವಲ್ಪ ಕಡಿಮೆ ಆದಂತಿತ್ತು.
ಇತ್ತ ಮನೆಗೆ ಬಂದ ಸಮೃದ್ಧಿ ಯಾರ ಬಳಿಯೂ ಅಷ್ಟಾಗಿ ಮಾತನಾಡ್ತಿರಲಿಲ್ಲ. ಬೆಳಗ್ಗೆ ಮನೆ ಬಿಟ್ಟವನು ರಾತ್ರಿಯೇ ಮನೆ ಸೇರುತ್ತಿದ್ದ. ಅಂದು ಸಹ ಕಂಠಪೂರ್ತಿ ಕುಡಿದು ಮನೆಗೆ ಯಾರ ಮಾತು ಕೇಳಲು ಅವನು ತಯಾರಿರಲಿಲ್ಲ. ನಾರಾಯಣ್ ಶಿವಪ್ರಸಾದ್ ಯಾರೆಷ್ಟೇ ಹೇಳಿದರೂ ಅವನ ಮನಸ್ಸಿಗೆ ಮರಗಟ್ಟಿ ಹೋಗಿತ್ತು. ಇವನ ಚಿಂತೆಯಲ್ಲಿ ಕೆಲಸದ ಕಡೆ ಗಮನ ಕೊಡದೆ ಒಮ್ಮೆಲೆ Patil group of companies rating ನೆಲಕಚ್ಚಿತ್ತು. ಎಂಪ್ಲಾಯ್ಸ್ಗೆ ನೀಡಲು ಹಣವಿರಲಿಲ್ಲ. ಅದು ಸಹಿತ ಗುಪ್ತಾ ಗ್ರೂಪ್ ಆಫ್ ಕಂಪನೀಸ್ ವಿರುದ್ಧ. ಅದರ ಪರಿಣಾಮ ನಾರಾಯಣ್ ಅವರು ಹಾಸಿಗೆ ಹಿಡಿದರು. ಅವರ ಪರಿಸ್ಥಿತಿ ನೋಡಲಾಗದೆ, ಅಮ್ಮನ ಮನೆಯವರ ಅಳು ನೋಡಲಾಗದೆ ಅವನು ಒಂದು ನಿರ್ಧಾರ ಮಾಡಿದ. ಅದೇ ಅವನೇ ಆ ಕಂಪ್ನಿಗೆ ಕೆಲಸಕ್ಕೆ ಸೇರಿಕೊಂಡು ಅದರ ಆಗುಹೋಗುಗಳ ನೋಡಿಕೊಂಡು ಅದರ ಮೇಲೆ ತಮ್ಮ ಕಂಪ್ನಿಯನ್ನು ಇಂಪ್ರೂವ್ ಮಾಡೋದು. ಅದೇ ನಿಟ್ಟಿನಲ್ಲಿ ಅಲ್ಲಿ ಸಾಮಾನ್ಯ ಎಂಪ್ಲಾಯ್ ಆಗಿ ಕೆಲಸಕ್ಕೆ ಸೇರಿದ ಸಾತ್ವಿಕ್ ಎಂಬ ಹೆಸರಿನೊಂದಿಗೆ. Excuse me, may I come in ಎಂದು ತನ್ನ ಬಾಸ್ ಕ್ಯಾಬಿನ್ಗೆ ಬಂದಳು ಇತಿ. ಯಾ ಕಮ್ ಇನ್, ಕೂತ್ಕೊಳ್ಳಿ ಎಂದ ಗಗನ್ ಇತಿಯ ಬಾಸ್. ಸರ್, ಕರೆದ ಉದ್ದೇಶ ಎಂದ್ಲು. ಇವನು ಸಾತ್ವಿಕ್ ಅಂತ ಪಾಟೀಲ್ ಗ್ರೂಪ್ ಆಫ್ ಕಂಪ್ನೀಸಲ್ಲಿ ಕೆಲಸ ಮಾಡ್ತಿದ್ದ. ಆ ಕಂಪ್ನಿ ನೆಲ ಕಚ್ಚಿದ ಮೇಲೆ ಇಲ್ಲಿಗೆ ಬಂದಿದ್ದಾನೆ. ಇವನಿಗೆ ಇಲ್ಲಿನ ರೀತಿ ನೀತಿಗಳ ಬಗ್ಗೆ ತಿಳಿಸಿ ಅವನ ಕೆಲಸದ ಬಗ್ಗೆ ತಿಳಿಸು ಎಂದು ಸಾತ್ವಿಕ್ನನ್ನು ಪರಿಚಯಿಸಿದರು ಗಗನ್. ಓಕೆ ಸರ್, ಬನ್ನಿ ಮಿಸ್ಟರ್ ಸಾತ್ವಿಕ್ ಎಂದು ಅವನ ಜೊತೆ ಕ್ಯಾಬಿನಿಂದ ಹೊರ ನಡೆದ್ಲು. ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ಕಂಪ್ನಿಯಲ್ಲಿ ಹಾಜರಿರಬೇಕು. ಸಂಜೆ ಐದು ಗಂಟೆವರೆಗೂ ಎಲ್ಲೂ ಹೋಗಾಗಿಲ್ಲ. ಮಧ್ಯೆ ಟೀ ಅದು ಇದು ಅಂತ ಎಲ್ಲೂ ಹೋಗಾಗಿಲ್ಲ ಎಂದು ಅವನ ಕೆಲಸದ ಬಗ್ಗೆ ತಿಳಿಸಿ ಅಲ್ಲಿಂದ ನಡೆದ್ಲು. ಅವನು ಹುಡುಗಿಯರಿಂದ ಅಂತರ ಕಾಯ್ದುಕೊಂಡಿದ್ದ. ಹೀಗೆ ದಿನಗಳು ಸಾಗುತ್ತಿತ್ತು. ಆದರೆ ಸಮೃದ್ಧ ಕಂಪನಿಗೆ ಸೇರಿದ ಉದ್ದೇಶ ಮಾತ್ರ ಈಡೇರುವ ಲಕ್ಷಣ ಕಾಣಲಿಲ್ಲ. ಅವನೆಷ್ಟೇ ಪ್ರಯತ್ನಿಸಿದರೂ ಆ ಕಂಪನಿ ದಾಖಲೆಗಳು ಸಿಗಲೇ ಇಲ್ಲ. ಲೋ ಮಗ, ನಾನು ಆ ಕಂಪ್ನಿಲಿ ಕೆಲಸಕ್ಕೆ ಸೇರಿ ಒಂದು ತಿಂಗಳು ಆಯಿತು, ಏನೂ ಸಿಗರೇಟೇ ಸಿಗ್ತಿಲ್ಲ ಕಣೋ ಎಂದು ಬಾರಲ್ಲಿ ಮಾತನಾಡುತ್ತಿದ್ದಾರೆ ನಿತಿನ್ ಸಮೃದ್ಧ್. ಮಗ, ನಾನೊಂದು ಪ್ಲ್ಯಾನ್ ಕೊಡಲೇನೋ ಎಂದು ತೊದಲುತ್ತಾ ನುಡಿದ ನಿತಿನ್. ಏನು ಹೇಳೋ ಮಗ, ಕೇಳೋಣ. ಅದು ಮಗ, ನೀನು ಹೇಳಿದ ಹಾಗೆ ಆ ಕಂಪ್ನಿ ಸಿ ಪಿ ಎ ಒಬ್ಬಳು ಹುಡುಗಿ ಅಲ್ವಾ? ಹ್ಞೂ ಮಗ. ಯಾಕೋ ನೀನು ಅವಳನ್ನು ಲವ್ ಮಾಡೋ? ನಿನಗೆ ಬುದ್ಧಿ ನೆಟ್ಟಗಿದೆಯಾ ಹೆಂಗೆ ಅಂತ? ಲೋ ಕ್ಲಾಸ್ ಹುಡುಗಿನ ನಾನು ಈ ಸಮೃದ್ಧ ಪಾಟೀಲ್ ಲವ್ ಮಾಡೋ? ನೋ ಚಾನ್ಸ್ ಎಂದು ಸಿಗರೇಟ್ ಹಚ್ಚಿದ್ದ ಪಾಟೀಲ್. ಹಂಗಲ್ವೋ, ಲವ್ ಮಾಡೋ ಥರ ಆ್ಯಕ್ಟ್ ಮಾಡು. ಅವಳು ನಿನ್ನ ತುಂಬ ನಂಬಿದ ಮೇಲೆ ಆ ಕಂಪ್ನಿ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಆ ಕಂಪ್ನಿ ಬಿಟ್ಟು ಬಾ. ಅವಳು ಮೊದಲೇ ಲೋ ಕ್ಲಾಸ್, ಕಂಪ್ಲೇಂಟ್ ಎಲ್ಲ ಅವಳ ಮೇಲೆ ಹೋಗುತ್ತೆ ಎಂಬ ಕೆಟ್ಟ ಯೋಚನೆ ಸಮೃದ್ಧ ತಲೆಗೆ ತುಂಬಿಬಿಟ್ಟ ನಿತಿನ್. ಮೊದಮೊದಲು ಹಿಂಜರಿದನು. ಆದರೆ ಬೇರೆ ಯಾವ ದಾರಿಯೂ ಕಾಣದಿದ್ದಾಗ ಅವನ ಪ್ಲಾನ್ ಒಪ್ಪಿಕೊಂಡ ಸಮೃದ್ಧ. ಇದು ಅವನ ಜೀವನಕ್ಕೆ ತಿರುವು ನೀಡುವುದರಲ್ಲಿತ್ತು. ಆದರೆ ಅವರಿಬ್ಬರ ಮಾತುಗಳು ರೆಕಾರ್ಡ್ ಮಾಡಿಕೊಂಡಿದ್ದ ನಿತಿನ್. ಅದರ ಹಿಂದೆ ಯಾವ ಉದ್ದೇಶವಿತ್ತೋ? ಆದರೆ ಆ ಹುಡುಗಿ ಇತಿ ಎಂಬ ಅವನಿಗೂ ತಿಳಿದ ವಿಷಯ. ಇಬ್ಬರ ನಡುವೆ ಇತಿ ದಳವಾಗಿದ್ಲು. ಅಂದಿನಿಂದ ಸಮೃದ್ಧ ಇತಿಯ ಬಳಿ ತುಂಬ ಆತ್ಮೀಯವಾಗಿ ನಡೆದುಕೊಳ್ಳುತ್ತಿದ್ದ. ಮೊದಲೇ ಮನೆಯಲ್ಲಾದ ಪರಿಸ್ಥಿತಿಗೆ ಇತಿ ಯಾವ ಗಂಡಸರ ಜೊತೆಯೂ ಅತಿಯಾಗಿ ಮಾತನಾಡುತ್ತಿರಲಿಲ್ಲ. ಸತತ ತಿಂಗಳುಗಳ ಕಾಲ ಪ್ರಯತ್ನಿಸಿ ಸೋತ ಸಮೃದ್ಧ ಕೊನೆಗೆ ಅವಳಿಗೆ ಪ್ರಪೋಸ್ ಮಾಡುವ ಯೋಜನೆ ಮಾಡಿದ್ದ. ಅಂದು ಫೆಬ್ರವರಿ ಹದಿನಾಲ್ಕು. ಕಂಪನಿಯ ಕೆಲವರು ಮಾತ್ರ ಜೋಡಿಗಳಾಗಿದ್ದರು. ಅವರು ಅಂದೇ ರಜೆ ತೆಗೆದುಕೊಂಡು ಆಚರಣೆ ಮಾಡಲು ತೆರಳಿದ್ದರು. ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಇದ್ದದ್ದು. ನಿಹಾರಿಕಾ ಕೂಡ ಇತಿಯನ್ನು ಬಿಟ್ಟಿರಲಾರದೆ ಅದೇ ಕಂಪನಿ ಸೇರಿದ್ಲು, ತನ್ನ ಗುರುತನ್ನು ಮುಚ್ಚಿಟ್ಟು.
ಇತಿ ತನ್ನ ಪಾಡಿಗೆ ತನ್ನ ಕ್ಯಾಬಿನಲ್ಲಿ ಕುಳಿತಿದ್ಲು. ಸಮೃದ್ ತಾನು ಇತಿಯನ್ನು ತುಂಬ ಪ್ರೀತಿ ಮಾಡುತ್ತಿರೋದಾಗಿ ಇಂದು ತನ್ನ ಪ್ರೀತಿಯ ತಿಳಿಸಬೇಕೆಂದು ನಿಹಾರಿಕೆಗೆ ಹೇಳಿ ಅವಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಬಾ ಎಂದು ಹೇಳಿದ್ದ. ತನ್ನ ಗೆಳತಿ ಖುಷಿಯಾಗಿ ಇರಲು ಎಂಬ ಕಾರಣಕ್ಕೆ ನಿಹಾರಿಕಾ ಒಪ್ಪಿ ಸಂಜೆ ಅವಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ಲು. ದೇವಸ್ಥಾನದಲ್ಲಿ ಅವಳ ಎದುರಿಗೆ ನಿಂತು, ಇತಿ ಹಸಿನಿ ಅವರೇ, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ. ಕಂಪನಿಗೆ ಬಂದ ಮೊದಲ ದಿನದಿಂದಲೂ ನೀವೆಂದರೆ ನನಗೆ ತುಂಬ ಇಷ್ಟ. ನನಗೆ ಯಾರೂ ಇಲ್ಲ, ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವ ಸಾಮರ್ಥ್ಯವಿದೆ. ದಯಮಾಡಿ ಪ್ರೀತಿ ಒಪ್ಪಿಕೊಳ್ಳಿ ಎಂದು ಎಲ್ಲರೆದುರು ಸೀರೆ, ಹೂ, ಅರಿಶಿನ, ಕುಂಕುಮ, ಕಾಲ್ಗೆಜ್ಜೆ ಬಳೆಯನ್ನು ಬಾಗಿನವಾಗಿ ನೀಡಿ ಪ್ರೇಮ ನಿವೇದನೆ ಮಾಡಿದ. ಆದರೆ ಇಶಿತಾಳಿಂದ ಆದ ಗಾಯವನ್ನೇ ಮರೆಯಲು ಆಗದೆ ಇತಿ ಅವನ ಪ್ರೇಮ ನಿರಾಕರಿಸಿದ್ಲು. ಇನ್ನೂ ಹೆಚ್ಚಿನದಾಗಿ ಕೇಳಬೇಡಿ, ನನಗೆ ನನ್ನ ಅಪ್ಪ ಅಮ್ಮ ಯಾರನ್ನು ತೋರಿಸ್ತಾರೋ ಅವರನ್ನು ಮದುವೆ ಆಗುವುದು ಎಂದು ಅಲ್ಲಿಂದ ನಡೆದ್ಲು. ಇವನ ಕೋಪ ತಾರಕಕ್ಕೇರಿತ್ತು. ತಾನಾಗಿ ಪ್ರೀತಿ ಹೇಳಿಕೊಂಡರೂ ಒಪ್ಪದ ಅವಳ ಮೇಲೆ ಅಸಹನೆ ಬೆಳೆಸಿಕೊಂಡ. ಆದರೂ ತನ್ನ ಕಾರ್ಯ ಸಾಧನೆಗಾಗಿ ತಾಳ್ಮೆ ವಹಿಸಿ ನಿರಂತರವಾಗಿ ಪ್ರಯತ್ನಿಸುತ್ತಿದ್ದ. ಇತ್ತ ನಿತಿನ್ ಇಶಿತಾಳ ಜೊತೆ ಕೆಲವು ತಿಂಗಳು ಖುಷಿಯಾಗಿ ಜೀವನ ನಡೆಸಿ ಅವಳಿಗೆ ಹಿಂಸೆ ನೀಡಲು ಪ್ರಾರಂಭಿಸಿದ್ದ. ನೂರು ಬಾರಿ ಪ್ರಯತ್ನಿಸಿ ಸೋತ ಸಮೃದ್ ಕೊನೆಗೆ ಕೆಟ್ಟ ಆಲೋಚನೆ ಮಾಡಿ ಅದನ್ನು ಜಾರಿಗೊಳಿಸಿದ. ಅವಳನ್ನು ದಾಂಡಿಗರಿಂದ ಕಾಪಾಡುವ ನಾಟಕ. ಅಂದು ಕಂಪ್ನಿಯಿಂದ ಲೇಟಾಗಿ ಮನೆಗೆ ಹೋಗುತ್ತಿದ್ದಳು ಇತಿ. ನಾಲ್ಕು ಜನರ ಪುಂಡರ ಗುಂಪು ಅವಳನ್ನು ಹಿಂಬಾಲಿಸಿತ್ತು. ಏನೇ ಹುಡುಗಿ, ಒಬ್ಬಳೇ ಹೋಗ್ತಿದೀಯಾ, ಕಂಪ್ನಿ ಕೊಡ್ಲಾ ಕೇಳಿದ ಮೊದಲನೇದವ. ಏನೋ ಮಗ, ಆಕೆಗೆ ಬಾಯಿಲ್ಲ ಅನ್ಸತ್ತೆ, ಬಾರೋ ನಾವೇ ಮಾತಾಡ್ಸೋಣ ತಮಾಷೆ ಮಾಡಿದ ಎರಡನೇವ. ನಾಚಿಕೆ ಕಣೋ ಮಗ ಎಂದನು ಮತ್ತೊಬ್ಬ. ಏ ಬುಲ್ಬುಲ್ ಮಾತಾಡೋಕ್ಕಿಲ್ವಾ ಎಂದವ ಅವಳ ದುಪಟಾಗೆ ಕೈ ಹಾಕಿದ. ಮೊದಲೇ ಹೆದರುವ ಹುಡುಗಿ, ಅಣ್ಣ ಪ್ಲೀಸ್ ಬಿಟ್ಬಿಡಿ, ನಾನು ನಿಮ್ಮ ತಂಗಿ ಹಾಗೆ ಅಲ್ವಾ, ಪ್ಲೀಸ್ ಎಂದು ಕೈ ಮುಗಿದಳು. ಅಣ್ಣ ತಂಗಿ ಸೆಂಟಿಮೆಂಟ್ ಎಲ್ಲ ಇಲ್ಲಿ ನಡೆಯಲ್ಲಮ್ಮ ಎಂದವ ಅವಳ ಕೆನ್ನೆ ಸವರಿದ. ಅವರಿಂದ ತಪ್ಪಿಸಿಕೊಂಡು ಓಡಿದವಳು ಆಯ ತಪ್ಪಿ ಬಿದ್ದು ಬಿಟ್ಲು. ಒಬ್ಬ ಅವಳ ಮೇಲೆ ಎರಗಿದ ಅಷ್ಟೇ, ರಭಸದಲ್ಲಿ ಹಿಂದೆ ಬಿದ್ದ. ಕೈ ಮುಷ್ಟಿ ಮಾಡಿ ಹೊಡೆದಿದ್ದು ಸಮೃದ್ಧ್, ಇತಿಯ ಸಾತ್ವಿಕ್. ಕೆಲ ನಿಮಿಷಗಳ ಕಾಲ ಹೊಡೆದಾಟದಿಂದ ಓಡಿ ಹೋದ್ರು. ಅವನೇ ಹೇಳಿ ಕರೆ ತಂದರಲ್ಲವೇ, ಹಾಗಾಗಿ ಸುಮ್ಮನೆ ಕಾಲ್ಕಿತ್ರು. ಆದರೆ ಇತಿ ಹೆದರಿ ನಡುಗುತ್ತಿದ್ಲು. ಅವಳನ್ನು ಕಾಪಾಡಿದ ಸಮೃದ್ಧ ಮೇಲೆ ಪ್ರೀತಿ ಮೊಳಕೆ ಹೊಡೆಯಿತು. ತುಂಬ thanks Satwik, ನೀವು ಬರದೇ ಹೋಗಿದ್ರೆ ನಾನು ಎಂದು ಅವನ ಎದೆಗೆ ಒರಗಿ ಅಳುತ್ತಿದ್ದವಳ ಕಂಡು ಅವನ ಮನ ಮೊದಲ ಬಾರಿ ನೀನು ತಪ್ಪು ಮಾಡಿದೆ ಎಂದು ಛೀಮಾರಿ ಹಾಕಿತ್ತು. ಹೆಣ್ಣಿನ ಶೀಲದ ಜೊತೆ ಆಟವಾಡಬಾರದಿತ್ತು ಎಂದು ಮನಸ್ಸು ಹುಗಿಯಿತು. ಹಾಗೆ ಮೊದಲ ಬಾರಿ ಅವನು ಒಂದು ಹುಡುಗಿಯನ್ನ ತನ್ನ ತೋಳಲ್ಲಿ ಬಳಸಿದ್ದಾನೆ. ಇಬ್ಬರಿಗೂ ನವಿರಾದ ಭಾವ. ಅಂದಿನಿಂದ ತುಸು ಬದಲಾದಳು ಹುಡುಗಿ. ದಿನ ಕಳೆದಂತೆ ಇತಿ ಸಮೃದ್ಧನನ್ನು ತುಂಬ ಹಚ್ಚಿಕೊಂಡ್ಳು. ಅವನು ಸಹ ಮೊದಮೊದಲು ನಾಟಕಕ್ಕೆ ಪ್ರೀತಿ ಮಾಡಿದ್ರು. ಅವಳ ಮುಗ್ಧತೆ ಅವನನ್ನು ಅವಳೆಡೆ ಸೆಳೆಯಿತು. ಅವನು ತನ್ನ ಆಲೋಚನೆ ಕೈಬಿಟ್ಟು ಕಂಪನಿಯ ಬಗ್ಗೆ ಬೇರೆ ರೀತಿ ಪ್ರಯತ್ನಿಸತೊಡಗಿದ. ಸಾತ್ವಿಕ್ ಅವನ ಪ್ರೀತಿಯ ಸಾಧುವಾಗಿದ್ದ. ಅವಳ ಪ್ರೀತಿಯಲ್ಲಿ ಬಿದ್ದ ಮೇಲೆ ಸಮೃದ್ಧ ಸಂಪೂರ್ಣವಾಗಿ ಬದಲಾದ. ಯಾರನ್ನೂ ಗೌರವವಾಗಿ ನೋಡುವದ ನೋಡದವ ಎಲ್ಲರ ಬಳಿಯೂ ಪ್ರೀತಿಯಿಂದ ಇರುತ್ತಿದ್ದ. ಅವನ ಹಣದ ಮದ ಇಳಿದು ಹೋಗಿತ್ತು. ಅವಳ ಪ್ರೀತಿ ಅವನನ್ನು ಅಷ್ಟಾಗಿ ಬದಲಾಯಿಸಿತ್ತು. ಜೀವನದಲ್ಲಿ ಮೊದಲ ಬಾರಿ ಅವನು ಹೆಣ್ಣಿಗೆ ಅಷ್ಟೊಂದು ಪ್ರೀತಿ ನೀಡಿರುವುದು, ಹಾಗೆ ಹಚ್ಚಿಕೊಂಡಿರುವುದು. ಸಾತು, ನಾನೊಂದು ಕೇಳಲಾ ಎಂದು ಪೀಠಿಕೆ ಹಾಕಿದಳು ಇತಿ ಸಮೃದ್ಧ ಎದೆಯ ಮೇಲೆ ಹೊರಗೆ. ಹೇಳು ಎಂದವನು ಅವಳ ಮುಂಗುರುಳ ಸರಿಸಿ. ಅದು ಅದು ನೀವು ಬೈಬಾರ್ದು ಎಂದಳು. ಏನು ಹೇಳಮ್ಮ ಎಂದನವ. ಅದು ಮೊನ್ನೆ ಏನೋ ಕೆಲಸ ಮಾಡಬೇಕಾದ್ರೆ ಮೂಗುತಿ ಕಳೆದೋಯ್ತು. ಅದು ಅಮ್ಮನ ನೆನಪು. ಪ್ಲೀಸ್ ಅದೇ ಥರದ ಮೂಗುತಿ ತಂದು ಕೊಡ್ತೀರಾ ಎಂದು ಮುಗ್ಧವಾಗಿ ಬೇಡಿದಳು ಮೊದಲ ಬಾರಿ. ಅವಳಾಗೆ ಕೇಳಿದ ಗಿಫ್ಟ್ ಅದು. ಈ ತಿಂಗಳು ಸಂಬಳ ಬಂದಮೇಲೆ ಕೊಡಿಸ್ತೀನಿ ಕಣೋ ಎಂದವನ ಕೆನ್ನೆಗೆ ಮುತ್ತಿಟ್ಟು thank you ಸಾತು ಎಂದಳು. ಅವಳಾಗೆ ಮುತ್ತಿಟ್ಟರೂ ಎಂದೂ ಅಳತೆ ಮೀರದೆ ನಡೆದುಕೊಂಡಿದ್ದ. ಅವನ ಈ ಗುಣವೇ ಇತಿಯನ್ನು ಅವನೆಡೆ ಇನ್ನಷ್ಟು ಆಕರ್ಷಿಸಿದ್ದು. ಹೀಗೆ ಅವರಿಬ್ಬರ ಪಯಣ ಸಾಗುತ್ತಲಿತ್ತು. ನಿಹಾರಿಕಳಿಗೆ ಅವನು ಪ್ರೀತಿಯ ಸಾತು ಅಣ್ಣ ಆಗಿದ್ದ. ಅವರ ಪ್ರೀತಿ ವಿಷಯ ಅವರ ಮೂರು ಜನಕ್ಕೆ ಬಿಟ್ಟು ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಆದರೆ ಒಮ್ಮೆ ದೇವಸ್ಥಾನದಲ್ಲಿ ವಿಹಾನ್ ಕೈಗೆ ಸಿಕ್ಕಿಬಿದ್ದರು. ಅಣ್ಣ ಪ್ಲೀಸ್ ಪ್ಲೀಸ್, ಅವರು ತುಂಬ ಪ್ರೀತಿ ಮಾಡ್ತಾರೆ ಅಣ್ಣ, ಅವರಿಗೆ ಯಾರೂ ಇಲ್ಲ ಎಂದು ಗೋಗರೆಯುತ್ತಿದ್ದಾಳೆ ಇತಿ ವಿಹಾನ್ ಎದುರು. ಸಮೃದ್ಧ ಕೈ ಕಟ್ಟಿ ನಿಂತಿದ್ದಾನೆ. ನೀನ್ಯಾರು ಎಂದನು ವಿಹಾನ್. ಅಣ್ಣ ಎಂದು ಕಣ್ತುಂಬಿಕೊಂಡಳಷ್ಟೇ ಅವಳ ಅಣ್ಣ ಕರೆಗೆ ಬಿಟ್ಟ. ಸಮೃದ್ಧ ಪ್ರೀತಿ ಅವರ ನಡುವಿನ ಸಂಬಂಧವನ್ನು ವಿಹಾನ್ ಒಪ್ಪುವಂತೆ ಮಾಡಿತ್ತು. ಆಗೊಮ್ಮೆ ಈಗೊಮ್ಮೆ ಅಜ್ಜಿ ಮನೆಗೂ ಸಹ ಭೇಟಿ ನೀಡುತ್ತಿದ್ದರು. ನಾಲ್ವರು ಸೇರಿ ಹರಟೆ ಹೊಡೆಯುತ್ತಿದ್ದರು. ಸಮೃದ್ಧ ತನ್ನ ಚಾಣಾಕ್ಷತೆ ಬಳಸಿ ಹೇಗೋ ಪಾಟೀಲ್ ಗ್ರೂಪ್ ಆಫ್ ಕಂಪನೀಸನ್ನು ಮೇಲೆ ತಂದ. ಆದರೆ ಮಲೆಯ ಮರೆಯಲ್ಲಿದ್ದುಕೊಂಡೆ. ಎಲ್ಲವೂ ಸಮರ್ ಸಾರ್ಥಕ್ನ ಹೆಸರಿನಲ್ಲಿ ನಡೆಯುತ್ತಿತ್ತು. ದಿನೇ ದಿನೇ ಅವನ ಪ್ರೀತಿ ಹೆಚ್ಚುತ್ತಲೇ ಇತ್ತು. ಅಂದೊಮ್ಮೆ ಐಸ್ ಕ್ರೀಮ್ ಪಾರ್ಲರ್ಗೆ ಭೇಟಿ ನೀಡಿದ್ರು ಇತಿ ಸಮೃದ್ಧ್. ಸಮೃದ್ಧ್ ಬಿಲ್ ಪೇ ಮಾಡಲು ಹೋದಾಗ ತನ್ನ ಗೆಳೆಯ ಕಂಡ. ಅವನ ಬಾಲ್ಯದ ಗೆಳೆಯ. ಹಾಯ್ ಭುವನ್, ನೀನೇನೋ ಇಲ್ಲಿ? ಹಾಯ್ ಸಮೃದ್ಧ್, ಇಲ್ಲೇ ಕೆಲಸ ಮಾಡೋದು ಮಗ, ನೀನು? ನಾನು ಹಾಗೆ ಬಂದೆ. ನೀನು ಇಲ್ಲೇನು ಕೆಲಸ ಮಾಡೋದು? ಹ್ಞೂ ಕಣೋ. ಯಾಕೋ ಚೆನ್ನಾಗಿ ಇತ್ತಲ್ಲ ನಿನ್ನ ಕೆಲಸ? ಅದೇ ಮಗ, ಅಲ್ಲಿ ಕುಳಿತಿದ್ದಾಳಲ್ಲ ಅವಳು ನನ್ನ ಹುಡುಗಿ ಕಣೋ. ತುಂಬ ಪ್ರೀತಿ ಮಾಡ್ತಿದ್ವಿ. ಅವರ ಮನೆ ಕಡೆ ಅಷ್ಟು ಚೆನ್ನಾಗಿರಲಿಲ್ಲ. ನಾನು ತುಂಬ ಪ್ರೀತಿ ಮಾಡಿಬಿಟ್ಟೆ. ಕೊನೆಗೆ ನೀನು ಬಡವ, ನನಗೆ ಹುಟ್ಟಿನಿಂದ ಕಷ್ಟ ನೋಡಿ ಸಾಕಾಗೋಗಿದೆ, ಶ್ರೀಮಂತನ ಹುಡುಗನ ನೋಡ್ಕೋತೀನಿ ಅಂತ ಬಿಟ್ಟು ಹೋಗ್ಬಿಟ್ಲು. ದಿನವೂ ಒಬ್ಬೊಬ್ಬರ ಜೊತೆ ಇಲ್ಲಿ ಬರ್ತಾಳೆ. ದಿನ ಅವಳ ನೋಡಿಕೊಂಡೇ ಕಾಲ ಕಳೀತೀನಿ ಎಂದು ಇತಿ ಕುಳಿತಿದ್ದ ಟೇಬಲ್ ಹಿಂದಿನ ಟೇಬಲ್ ಕಡೆ ತೋರಿಸಿದ. ಆದರೆ ಸಮೃದ್ಧ ತಿಳಿದಿದ್ದು ಇತಿಹಾಸಿನಿಗೆ ಮೋಸಗಾತಿ ಎಂದು. ಅವಳ ಹೆಸರು ಕೇಳದೆ ಅಲ್ಲಿಂದ ಹೊರಟ. ಅಂದಿನಿಂದ ಅವನ ತಲೆಯಲ್ಲಿ ಇತಿಯ ಬಗ್ಗೆ ಕೆಟ್ಟ ಆಲೋಚನೆಗಳೇ ತುಂಬಿಕೊಂಡವು. ಅದರ ಮೇಲೆ ಬರೆ ಎಳೆದಂತೆ ಮತ್ತೊಂದು ಘಟನೆ ನಡೀತು. ಗಗನ್ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾನೆ ಕಣೋ ಎಂಬ ಫೋನ್ ಕರೆಗೆ ಎಲ್ಲ ಎಂಪ್ಲಾಯೀಸ್ ಆಸ್ಪತ್ರೆಗೆ ಧಾವಿಸಿದರು. ಅವನು ಒಂದು ಹುಡುಗಿಯಿಂದ ಮೋಸ ಹೋಗಿ ತನ್ನೆಲ್ಲ ಆಸ್ತಿ ಅವಳ ಹೆಸರಿಗೆ ಬರೆದು ಕೊಟ್ಟಿದ್ದ. ಇದೆಲ್ಲವನ್ನೂ ಇಬ್ಬರು ಎಂಪ್ಲಾಯೀಸ್ ಮಾತಾಡುತ್ತಿದ್ದರು. ಪಾಪ ಅಲ್ವಾ ಬಾಸ್? ಹ್ಞೂ, ತುಂಬ. ಹುಡುಗಿನ ನಂಬೋದೇ ಕಷ್ಟ ಆಗಿದೆ. ಅವಳ ಹೆಸರೇನೋ ಇತಿ ಅಂತಾನೋ ಯತಿ ಅಂತಾನೋ ಇತ್ತು ಕಣೋ. ಇದಿಷ್ಟೇ ಕೇಳಿಸಿಕೊಂಡಿದ್ದು ಸಮೃದ್ಧ. ಅವನ್ಯಾರೋ ಯತೀಶ್ವರಿ ಎಂಬ ಹೆಸರನ್ನು ಈತಿ ಅಂದ. ಅಲ್ಲಿಗೆ ಅವನ ಮನಸ್ಸಲ್ಲಿ ಇತಿ ಕೆಟ್ಟವಳಾಗೆ ಓಡಿದ್ಲು. ಅವಳ ಬಳಿ ಕೇಳುವ ಗೋಜಿಗೆ ಹೋಗಲೇ ಇಲ್ಲ ಅವನು. ಕೇಳಿದರೆ ನೆಮ್ಮದಿಯಾದರೂ ಇರುತ್ತಿತ್ತೇನೋ. ಆದರೂ ನಂಬಿಕೆ ಕಳೆದುಕೊಳ್ಳದೆ ಅವನ ಜೊತೆ ನಗುತ್ತಲೇ ಇದ್ದ. ಅವಳನ್ನ ಮನೆಯ ಬಗ್ಗೆ ವಿಚಾರಿಸಿದರೆ ಏನೊಂದು ಹೇಳ್ತಿರಲಿಲ್ಲ. ಕೇವಲ ನನಗೆ ಅಮ್ಮನ ಪ್ರೀತಿ ಕೊಡಿ, ನನಗೆ ಅಮ್ಮ ಇಲ್ಲ ಎಂದಷ್ಟೇ ಹೇಳುತ್ತಿದ್ಲು. ಅಂದು ಸಮೃದ್ಧ ಅವಳನ್ನು ಕಳೆದುಕೊಳ್ಳುವ ಭಯದಿಂದ ಅವಳ ಜೊತೆ ಮದುವೆ ಬಗ್ಗೆ ಮಾತನಾಡಿದ. ನಾನೇ ಮನೆಗೆ ಬಂದು ಹೇಳುವೆ ಎಂದು ಸಹ ಕೇಳಿದ. ಆದರೆ ಅವಳು ಬೇಡ, ಮೊದಲು ನಾನು ಮಾತನಾಡುತ್ತೇನೆ ಎಂದು ಸುಮ್ಮನಾಗಿಸಿದ್ಲು. ಎಲ್ಲವೂ ಒಂದು ಹಂತಕ್ಕೆ ಬಂದಾಗ ಅವಳು ಅಪ್ಪನ ಬಳಿ ಹೇಳುವ ಧೈರ್ಯ ಮಾಡಿದ್ಲು. ಅವರ ಆರೋಗ್ಯ ಸಹ ಮುಕ್ಕಾಲು ಭಾಗ ಚೇತರಿಸಿಕೊಂಡಿತ್ತು. ಅಂದು ಬೇಗ ಆಫೀಸ್ ಮುಗಿಸಿ ಮನೆಗೆ ಹೊರಟವಳು ತನ್ನ ಪ್ರೀತಿಯ ಬಗ್ಗೆ ಅಪ್ಪನಿಗೆ ತಿಳಿಸಲು. ಮುಂದುವರಿಯುವುದು. ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯಕ್ಕಾಗಿ ಕಾಯ್ತಾ ಇರ್ತೀನಿ. ನಾನು ನಿಮ್ಮ ರೂಪ ಕನ್ನಡತೆ.